ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಬಂದಿದ್ವಿ Kadri ಪಾರ್ಕಲ್ಲಿ ಫಲಪುಷ್ಪ ಪ್ರದರ್ಶನ ನೋಡೋಕ್ಕೆ. ಇಲ್ಲಿ ಮೂವತ್ತು ರೂಪಾಯಿ ಟಿಕೆಟ್ ಕೊಟ್ಟು ಮಕ್ಳಿಗೆ ಇಪ್ಪತ್ತು ರೂಪಾಯಿ. ಒಳಗಡೆ ಹೋದರೆ ಅಷ್ಟೇನು ಸ್ಯಾಟಿಸ್ಫೈಡ್ ಆಗಲಿಲ್ಲ, ತುಂಬ ಕಡಿಮೆ ಇತ್ತು. ಏನು ನೋಡೋಕ್ಕೆ ಒಂದೆರಡು ಅಷ್ಟೇ ಅವರು ಫಲ ಇದು ಪುಷ್ಪ ಪ್ರದರ್ಶನ ಇಟ್ಟಿದ್ದಿದ್ದು, ನೀವೇ ನೋಡ್ಬೋದು ಇಲ್ಲಿ. ಇದೆಲ್ಲ ಓಕೆ, ಇದನ್ನು ನಾರ್ಮಲ್ ಆಗಿತ್ತು. ಬಟ್ ಇದೊಂದೇ ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ ಇದೊಂದು ಟವರ್, ಇದು ಬಿಟ್ಟರೆ ಇನ್ನೇನೂ ಇರಲಿಲ್ಲ ನೋಡೋ ಅಂಥದ್ದು. ಬಟ್ ಓಕೆ, ಮಕ್ಳಿಗೆಲ್ಲ ಖುಷಿಯಾಗುತ್ತೆ ಒಂದಿನ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದ್ವಿ. ಆಗಲೇ ಹೂವೆಲ್ಲ ಬಾಡೋಗ್ಬಿಟ್ಟಿತ್ತು. ಬಟ್ ನಾವು ಹೋಗಿದ್ದು ಲೇಟಾ ಇಲ್ಲ ಇದ್ದಿದ್ದೇ ಇಷ್ಟ ಗೊತ್ತಿಲ್ಲ. ಇದೆಲ್ಲ ಒಂಥರ ಚೆನ್ನಾಗಿತ್ತು, ಮಕ್ಳಿಗೆಲ್ಲ ಇದೆಲ್ಲ ವಸ್ತು ಅನ್ನಿಸ್ತು ನೋಡಿದ್ದಕ್ಕೆ, ಚೆನ್ನಾಗಿತ್ತು ಫ್ರೆಂಡ್ಸ್. ನೀವೇನಾದ್ರು ಮಂಗಳೂರಾಗಿದ್ದರೆ ನೋಡುವಂಥವ್ರು ಹೋಗಿ ನೋಡ್ಕೊಂಬರ್ಬೋದು. ಇಲ್ಲೆಲ್ಲ ಒಳ್ಳೊಳ್ಳೆ ತಿಂಡಿಗಳು ಅದು ಇದು ಹೋಮ್ ಮೇಡ್ಸ್ ಫುಡ್ಡೆಲ್ಲ ಇರುತ್ತೆ, ಬೇಕಿದ್ದವ್ರು ತಗೋಬೋದು. ಇದೊಂದು ಚೆನ್ನಾಗೈತೆ ಅಷ್ಟೇ ಫ್ರೆಂಡ್ಸ್, ಬಾಯ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.